ಯಾವ್ ಚಿನ್ನಾಗ ಓಟ್ ಸರ್ ಈಗ ಮತದಾರರು ಯಾರು ಯಾವ ಎನ್ ಡಿ ಎ ಅಭ್ಯರ್ಥಿ ಅಂತ ಹೇಳಿ ಮೇಲೆ ಯಾವ ಚಿನ್ನಾಗ ಹಾಕ್ಬೇಕು ಏನ್ ಹಾಕ್ಬೇಕು ಅನ್ನೋದನ್ನ ಜನ ಬುದ್ಧಿವಂತರಿದ್ದಾರೆ ಇವತ್ತು ನೀವು ಲೀಡರ್ಗಳು ಮಾಧ್ಯಮದವರು ಜನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದಾರೆ ಹಾಗಾಗಿ ಎನ್ ಡಿ ಎ ಅಭ್ಯರ್ಥಿಗೆ ಮತವನ್ನ ಹಾಕ್ತಾರೆ ಪ್ರೀತಂಗೌಡರು ಬಿಜೆಪಿ ನಾಯಕರ ಮತ ಕೇಳ್ತಾ ಇದಾರೆ ಜನನು ಕೂಡ ಕನ್ಫ್ಯೂಸ್ ಆಗ್ತಾರೆ ಯಾರು ಓಟ್ ಹಾಕ್ಬೇಕು ಅಂತ ಅದನ್ನ ನಮ್ ಕಾರ್ಯಕರ್ತರು ತಿಳ್ಸಿ ಹೇಳ್ತಾರೆ ಇಲ್ಲ ಸರ್ ಈಗ ನೀವು ಇಬ್ಬರಿಗೂ ಸಹ ಪ್ರಜ್ವಲ್ ಹೆಸರನ್ನು ಎನ್ ಡಿ ಅಭ್ಯರ್ಥಿ ಆಗಿರುವಂತ ಪ್ರಜ್ವಲ್ ರೇವಣ್ಣ ಅವರಿಗಾಗ್ಲಿ ಮತ ಹಾಕಿ ಅಂತನಾಗ್ಲಿ ಜೆ ಡಿ ಎಸ್ ನಾವು ಜೊತೆ ಇದ್ದೀವಿ ಎಲ್ಲೂ ಸಹ ನೀವು ಮಾತನ್ನು ಹೇಳೋದಿಲ್ಲ ನಾನು ನಾನು ನಿಮ್ಮೆಲ್ಲರಿಗೂ ಒಂದನ್ನು ಕ್ಲಿಯರ್ ಮಾಡ್ತೀನಿ ಮೋದಿ ಅವರ ಒಂದು ಫೇಸ್ ಕ್ಯಾಪ್ ಅನ್ನ ಕೊಟ್ಟಿದ್ದೀವಿ ಪ್ರತಿಯೊಬ್ಬರೂ ಕೂಡ ನಾನು ಮೋದಿ ಅಂತ ಕೆಲಸ ಮಾಡಬೇಕಾದ್ರೆ ಇಲ್ಲಿ ವ್ಯಕ್ತಿ ಬರೋದಿಲ್ಲ ಮುಂಚೆನೇ ಹೇಳಿದೆ ವ್ಯಕ್ತಿಗಿಂತ ನಮಗ್ ಪಕ್ಷ ದೊಡ್ಡದು ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತ ವ್ಯಕ್ತಿ ಆದಮೇಲೆ ನಮ್ಮ ಮೈತ್ರಿ ಕೂಟ ಅದಾದ್ಮೇಲೆ ನಮ್ಮ ಪಕ್ಷ ಅದಾದ್ಮೇಲೆ ನಮಗ್ ದೇಶ ಅಂದ್ರೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮಗ್ ಕ್ಯಾಪ್ ಹೋಗ್ತಾ ಆಗ್ತಾ ಆಗ್ತಾ ದೇಶ ಫಸ್ಟ್ ಒಂದು ಬರುತ್ತೆ ದೇಶ ಮೊದಲು ಅಂತ ಹೇಳಿ ಇದು ಯಾವ್ದಕ್ಕೂ ಪ್ರಶ್ನೆ ಬರೋದಿಲ್ಲ ನಾವು ಪ್ರಾಮಾಣಿಕವಾಗಿ ಬೂತ್ ಮಟ್ಟದಿಂದ ಇಡೀ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಲ್ಲಿ ಇಲ್ಲಲ್ಲಿ ಓಡಾಡ್ತಿದಾರ ಪಾಪ ಎಲ್ಲಾ ಲೀಡರ್ಗಳು ಅವ್ರು ಯಾರನ್ನೂ ತಪ್ಪು ಅಂತ ಹೇಳಲ್ಲ ಬೂತ್ಗೆ ಇಳಿದಿ ಮತದಾರ ಅಂತ ಕೆಲಸ ಇಲ್ಲಿ ತನಕ ಯಾರು ಮಾಡಿಲ್ಲ ಎಲ್ಲ ಅಭ್ಯರ್ಥಿ ಸಮೇತವಾಗಿ ಲೀಡರ್ಗಳು ಭೇಟಿ ಮಾಡ್ತಿದ್ದಾರೆ ಆದ್ರೆ ನಾನು ಜವಾಬ್ದಾರಿ ಅಂತ ತೆಗೆದುಕೊಂಡು ಒಂದು ಚಾಲೆಂಜ್ ಆಗ್ತಾಂಡಿದ್ದೀನಿ ಪ್ರತಿಷ್ಠೆ ಆಗ್ತಾಂಡಿದ್ದೀನಿ ಒಳನರಸಿಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗೆ ಕಾಂಗ್ರೆಸ್ಗಿಂತ ಏನು ಮತ ಬರುತ್ತೆ ಅವ್ರಿಗೆ ಏನು ಲೀಡ್ ಬರುತ್ತೆ ಅದಕ್ಕಿಂತ ಒಂದು ಮತ ಹೆಚ್ಚನ್ನ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ನಾವೆಲ್ಲಾ ಕಾರ್ಯಕರ್ತರು ಸೇರ್ ಕೊಡ್ಬೇಕು ಮಾನದಂಡ ಏನು ಅಂತ ಹೇಳಿ ಹೇಳಿದ್ರೆ ಆರು ಬಾರಿ ಶಾಸಕರು ಅವ್ರ ಸ್ವಕ್ಷೇತ್ರ ಗಟ್ಟಿಯಾದ ಕ್ಷೇತ್ರ ಅವ್ರ ತಂದೆ ಶಾಸಕರಾಗಿದ್ದಂತವ್ರು ಅವ್ರ ಕ್ಷೇತ್ರ ಅಲ್ಲಿಗೆ ಏನ್ ಬರುತ್ತೆ ಅದು ಮಾನದಂಡ ಆಗಿರ್ಬೇಕು ಅವ್ರು ಏನ್ ಲೀಡ್ ತಗೊಳ್ತಾರೆ ಅದಕ್ಕಿಂತ ಒಂದು ಲೀಡ್ ಜಾಸ್ತಿ ಕೊಟ್ರೆ ಅಲ್ಲಿ ಕೂಡ ಅವರಿಗೆ ಹೆಚ್ಚು ಶಕ್ತಿ ಇದೆ ಅಂತ ನಾನು ಹೇಳ್ತಾ ಇರೋದು ಈ ಬಾರಿ ಈ ಬಾರಿ ಒಳನರಸಿಪುರದಲ್ಲಿ ಎನ್ ಡಿ ಎ ಅಭ್ಯರ್ಥಿ ಎಷ್ಟು ಓಟ್ ತಗೊಳ್ತಾರೆ ಅದಕ್ಕಿಂತ ಒಂದು ಮತ ನಾವು ಜಾಸ್ತಿ ಕೊಡೋ ಅಂತ ಕೆಲ್ಸ ಎನ್ ಡಿ ಅಭ್ಯರ್ಥಿ ಮಾಡ್ತೀವಿ ನಿನ್ನೊಂದೇನೋ ಅಥವಾ ಇಬ್ರು ಸೇರಿನಂತ ಇಬ್ರೂ ಸೇರಿ ಸರ್ ನಾವು ಈಗೆಲ್ಲ ಒಂದಲ್ಲ ನೀವೇ ಹೇಳಿದಿರಲ್ಲ ಎನ್ ಡಿ ಎ ಮೈತ್ರಿ ಕೊಟ್ಟ ಅಂತ ಒಂದೇನೆ ಸರ್ ನಾನೀಗ ಸೋತಿರೋನು ಗೆದ್ದಿರೋ ಶಾಸಕರು ಅವ್ರ ಜೊತೆ ಇದ್ದಾರೆ ನಾನು ಶ್ರಮ ಆಗ್ಬೋದು ಹೊರ್ತು ಶಕ್ತಿ ಎಲ್ಲ ಅವ್ರತ್ರಿದೆ ನಾನ್ ನನ್ ಸೋಲ್ಸಿರೋ ಅಂಥದ್ದು ಹಾಗಾಗ್ ನಾನು ಇದ್ರಲ್ಲಿ ಏನೂ ಇಲ್ಲ ನಮ್ಮ ಶ್ರಮ ಏನಿರುತ್ತೆ ಪ್ರಾಮಾಣಿಕವಾಗಿ ಇಲ್ಲಿ ತನಕ ಅವ್ರ ಪಕ್ಷದ ಯಾವ ನಾಯಕರು ಕೂಡ ಬೂತ್ಗೆ ಹೋಗಂತ ಕೆಲಸ ಮಾಡಿಲ್ಲ ಆದ್ರೆ ನಾನು ಬೂತ್ಗೆ ಹೋಗ ಕೆಲಸ ಮಾಡಿದ್ದೀನಿ ಇದ್ರಲ್ಲಿ ನಾನು ಬದ್ಧತೆ ಏನು ಅಂತ ತೋರಿಸುತ್ತೆ ನಮ್ಮ ಪ್ರತಿಷ್ಠೆ ಆಗ್ತೊಂಡಿದ್ದೀವಿ ಒಳೆನರಸಿಪುರ ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ಗಿಂತ ಎಷ್ಟು ಲೀಡ್ ಜಾಸ್ತಿ ತಗೊಳ್ತಾರೆ ಅದಕ್ಕಿಂತ ಒಂದು ಮತ ಹಾಸನಲ್ಲಿ ಕೊಟ್ಟು ನಮ್ಮ ಗೌರವವನ್ನು ಉಳಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ